ವೃಶ್ಚಿಕ ರಾಶಿಯವರ ಸದ್ಯದ ಗ್ರಹಚಾರ ಸ್ಥಿತಿ ನೋಡಿ. ರವಿ ಸ್ವಕ್ಷೇತ್ರವಾದ ಸಿಂಹದಲ್ಲಿದ್ದಾನೆ, ಕುಜ ಶತ್ರುಕ್ಷೇತ್ರವಾದ ಕನ್ಯದಲ್ಲಿ, ಬುಧ ಸದ್ಯ ಶತ್ರುಕ್ಷೇತ್ರವಾದ ಕಟಕದಲ್ಲಿದ್ದು ಆಗಸ್ಟ್ 30ರ ನಂತರ ಮಿತ್ರಕ್ಷೇತ್ರವಾದ ಸಿಂಹಕ್ಕೆ ಬರಲಿದ್ದಾನೆ. ಗುರು ಮಿಥುನದಲ್ಲಿ, ಶುಕ್ರ ಶತ್ರುಕ್ಷೇತ್ರವಾದ ಕಟಕದಲ್ಲಿ, ಶನಿ ವಕ್ರವಾಗಿ ಮೀನದಲ್ಲಿ, ರಾಹು ಮಿತ್ರಕ್ಷೇತ್ರವಾದ ಕುಂಭದಲ್ಲಿ, ಕೇತು ಶತ್ರುಕ್ಷೇತ್ರವಾದ ಸಿಂಹದಲ್ಲಿದ್ದಾನೆ. ಈಗ ವೃಶ್ಚಿಕ ರಾಶಿಯವರ ಸದ್ಯದ ಫಲಾಫಲ ತಿಳ್ಕೊಳ್ಳುವ. ನೋಡಿ, ಸದ್ಯ ನಿಮಗೆ ಧನಲಾಭ, ಮನೋರಥ ಸಿದ್ಧಿ, ಸರ್ಕಾರದಿಂದ ಸೌಖ್ಯ, ಕೈಗೊಂಡ ಸಕಲ ಕಾರ್ಯಗಳಲ್ಲಿ ಯಶಸ್ಸು, ಜನಗಳಿಂದ ಅನುಕೂಲತೆ, ಉದ್ಯೋಗದಲ್ಲಿ ಪ್ರಗತಿ, ಶತ್ರು ವಿಜಯ, ಆತ್ಮವಿಶ್ವಾಸ ಮತ್ತು ಸ್ವಂತ ಪ್ರಯತ್ನದಲ್ಲಿ ಜಯ. ಅಲ್ಲದೆ ಬೆಲೆ ಬಾಳುವ ಗೃಹೋಪಕರಣಗಳು ಮನೆ ಸೇರಿ ಸುಸಜ್ಜಿತಗೊಳ್ಳಲಿವೆ. ಹಾಗೆಯೇ ಧಾರ್ಮಿಕ ಕಾರ್ಯಗಳು, ಸುಖ, ಆನಂದ ಮತ್ತು ಸಮಾಜದಲ್ಲಿ ಪ್ರತಿಷ್ಠೆಯು ಲಭಿಸಲಿದೆ. ನೋಡಿ, ವೃಶ್ಚಿಕ ರಾಶಿಯವರಿಗೆ ಗುರು 19 ಅಕ್ಟೋಬರ್ನಿಂದ ಡಿಸೆಂಬರ್ 4ರ ನಡುವಲ್ಲಿ ಅಧಿಕಾರ, ಭೂಮಿ, ಮನೆ, ವಾಹನ, ವಸ್ತ್ರಾಭರಣ, ಸ್ತ್ರೀ ಲಾಭಗಳನ್ನು ಅವರವರ ಯೋಗಕ್ಕನುಗುಣವಾಗಿ ನೀಡಲಿದ್ದಾನೆ. ವಿವಾಹಾದಿ ಶುಭ ಕಾರ್ಯಗಳಿಗೂ ಅವಕಾಶ ಕೊಡ್ತಾನೆ. ಘನತೆ, ಗೌರವ, ಕೀರ್ತಿಯನ್ನು ಕರುಣಿಸಲಿದ್ದಾನೆ. ದೂರ ಪ್ರಯಾಣ ಮತ್ತು ತೀರ್ಥಯಾತ್ರೆ ಬಯಸುವುದಾದರೆ ಅದೂ ಕೂಡಿ ಬರಲಿದೆ. ಈಗ ಮತ್ತು ಡಿಸೆಂಬರ್ 4ರ ನಂತರ ನಿಮಗೆ ಗುರು, ಶನಿ, ರಾಹು, ಕೇತುಗಳು ಮುಂದಿನ ಜೂನ್ 2ರ ತನಕ ವಿಪರೀತ ತೊಂದರೆ, ಬಂಧನ, ಉಗ್ರವಾದ ಶೋಕ, ರೋಗ, ಮೃತ್ಯುಭಯ ಮತ್ತು ಜೀವನ್ಮರಣ ಸ್ಥಿತಿ, ಹಾನಿಕಾರಕ ಘಟನೆಗಳು, ಮಾನಸಿಕ ಪೀಡೆ, ತಾಯಿ ಕಡೆ ಬಂಧುಗಳಿಂದ ಕಿರಿಕಿರಿ, ಅಧರ್ಮದಲ್ಲಿ ಆಸಕ್ತಿ, ಸಂಗಾತಿ ಮತ್ತು ಮಕ್ಕಳ ಬಗ್ಗೆ ಟೆನ್ಷನ್, ಬಂಧು ಮಿತ್ರರಲ್ಲಿ ಕಲಹ, ಕುಟುಂಬದಲ್ಲಿ ಅಹಿತಕರ ವಾತಾವರಣ, ಮನಸ್ಸಿಗೆ ನಾನಾ ರೀತಿಯ ಚಿಂತೆ. ಮತ್ತು ನೋಡಿ, ಈ ವೃಶ್ಚಿಕ ರಾಶಿಯವರಿಗೆ ಕಳ್ಳರಿಂದ ಹಾಗೂ ಅಗ್ನಿಯಿಂದ ಭೀತಿ, ಕೈಕಾಲಿಗೆ ಏಟು, ವಾಹನ ಅಪಘಾತ, ಕೋರ್ಟ್ ಕಚೇರಿ ವ್ಯಾಜ್ಯಗಳಿಂದ ತೊಂದರೆ, ಇಲ್ಲ ಸಲ್ಲದ ನಿಂದನೆ, ಅಪಮಾನ, ಆಕಸ್ಮಿಕ ಧನ ನಷ್ಟಗಳು, ಉದ್ಯೋಗದಲ್ಲಿ ಕಿರಿಕಿರಿ, ಸ್ಥಾನಪಲ್ಲಟಗಳನ್ನು ಜೊತೆಗೆ ಪಾಪಬುದ್ಧಿ, ಶೋಕ, ಕ್ರೂರತೆ, ಕೋಪಗಳು ಹೆಚ್ಚಾಗುವಿಕೆ, ಹಿಂಸಾ ಪ್ರವೃತ್ತಿ, ಅಶುಭ ವಾರ್ತೆ, ದುಷ್ಟಬುದ್ಧಿ, ಪರರಿಗೆ ವಂಚಿಸಬೇಕಾದಂಥ ಪರಿಸ್ಥಿತಿ, ಕೆಡುಕು, ನೀಚ ಜನರ ಸವಾಸ, ಅಲ್ಲದೆ ಋಣಬಾಧೆಗಳು ಹೆಚ್ಚಾಗಲಿವೆ. ಹಾಗೆಯೇ ಗರ್ಭಕೋಶ, ಜನನೇಂದ್ರಿಯ, ಋತುದೋಷ, ಎದೆ, ಶ್ವಾಸಕೋಶ, ಸಂಧಿಗಳ ನೋವು, ಮೂಳೆ ಮುರಿತ, ಮೆದುಳಿನ ತೊಂದರೆ, ನಿದ್ರಾಹೀನತೆ, ಜ್ವರಾದಿ ಚರ್ಮ ರೋಗಗಳಲ್ಲಿ ಕೆಲವೊಂದು ಈ ಸಮಯದಲ್ಲಿ ಬಾಧಿಸಬಹುದು. ನಾ, ನೀ, ನು, ನೆ, ಯಾ, ಯು ಮತ್ತು ತೋ ಈ ನಾಮಾಕ್ಷರದವರಿಗೂ ಈ ಮೇಲಿನ ಗ್ರಹಚಾರ ಸ್ಥಿತಿ ತಕ್ಕ ಮಟ್ಟಿಗೆ ಅನ್ವಯಿಸುತ್ತದೆ. ಜಾಗ್ರತೆ ವಹಿಸಿ. ನೋಡಿ, ಮಹಾದೇಶಕ್ಕೆ ಅನುಗುಣವಾಗಿ ಕೆಲವೊಂದು ವ್ಯತ್ಯಾಸಗಳಿರ್ತದೆ. ಹೆಚ್ಚಿನ ಮಾಹಿತಿಗಾಗಿ ಮೇಲೆ ನಂಬರಿಗೆ ಕಾಲ್ ಮಾಡಿ. ನಮಸ್ತೆ.